ನನ್ನ ಪ್ರೀತಿಯ ರಾಯರ ಕುಟುಂಬದವರಿಗೆ ನಿಮ್ಮ ಪ್ರೀತಿಯ ರಾಯರ ಆಶೀರ್ವಾದ ಕನ್ನಡ ಚಾನಲ್ಗೆ ಆತ್ಮೀಯ ತುಂಬು ಹೃದಯದ ಪ್ರೀತಿಯ ಸ್ವಾಗತ ಸ್ನೇಹಿತರೆ. ಇಂದಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕಂಪ್ಲೀಟಾಗಿ ರಾಯರ ಪರಮ ಶಿಷ್ಯರಾದಂಥವರಿಗೆ ಹಾಗೆ ಅವರಿಗೆ ಹೇಗೆ ಅನುಗ್ರಹ ಮಾಡಿದರು, ರಾಯರ ಒಂದು ಮೃತಿಕ ಪ್ರಸಾದಕ್ಕೆ ಇರುವಂತಹ ಮಹಿಮೆಯನ್ನು ನಾವು ನೋಡೋಣ. ಹಾಗಿದ್ರೆ ಬನ್ನಿ, ತಡ ಮಾಡೋದೇ ಬೇಡ, ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ರಾಯರ ಶಿಷ್ಯರಾದಂಥವರಿಗೆ ರಾಯರು ಏನಾದರೂ ಒಂದು ಅನುಗ್ರಹ ಮಾಡಿಯೇ ತೀರ್ತಾರೆ. ಹಾಗೆ ಅವರ ಶಿಷ್ಯರಾದಂಥವ ಒಬ್ಬ ಹುಡುಗನನ್ನು ಏನು ತಿಳಿದಿರೋ ದಡ್ಡ ಆಗಿರ್ತಾನೆ. ಆಗ ಅವರ ತಂದೆ ತಾಯಿಗಳು ರಾಘವೇಂದ್ರ ಸ್ವಾಮಿಗಳೊಂದಿಗೆ ಅವರ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆಂದು ಹಾಗೆ ಒಂದು ಗುರುಕುಲದಲ್ಲಿ ಬಿಡ್ತಾರೆ ಸ್ನೇಹಿತರೆ. ಹಾಗೆ ಬಿಟ್ಟಂಥ ಸಂದರ್ಭದಲ್ಲಿ ಏನು ತಿಳಿಯದವನಿಗೆ ರಾಯರು ಏನು ಕೆಲಸ ಕೊಡ್ತಾರೆ, ಅವರ ಒಂದು ಆಗು ಹೋಗುಗಳನ್ನ, ಬೇಕು ಬೇಡಗಳನ್ನ ಅವನು ನೋಡ್ಕೊಳ್ಳೋದಿಕ್ಕೆ ಅನ್ನೋದು ಒಂದು ಜವಾಬ್ದಾರಿಯನ್ನು ರಾಘವೇಂದ್ರ ಸ್ವಾಮಿಗಳು ವಹಿಸ್ತಾರೆ. ರಾಘವೇಂದ್ರ ಸ್ವಾಮಿಗಳು ತನ್ನ ಎಲ್ಲ ಶಿಷ್ಯರ ಬುದ್ಧಿಗೆ ಅನುಸಾರವಾಗಿ ಅವರಿಗೆ ಅನುಗ್ರಹ ಕೊಟ್ಟು, ಹಾಗೆ ಅವರಿಗೆ ಶಕ್ತಿಯ ಅನುಸಾರವಾಗಿ ಅವರಿಗೆ ಒಂದು ಅನುಗ್ರಹ ಮಾಡ್ತಾಯಿದ್ರು. ಈಗಲೂ ಸಹ ಅದನ್ನೇ ನಮ್ಮ ನೆಚ್ಚಿನ ರಾಘವೇಂದ್ರ ಸ್ವಾಮಿಗಳು ಅದನ್ನೇ ಮಾಡ್ತಾರೆ ಸ್ನೇಹಿತರೆ. ಹಾಗೆ ಇದ್ದಂತಹ ಒಬ್ಬ ಹುಡುಗನಿಗೆ ಅವನು ಬೆಳೆದು ದೊಡ್ಡವನಾಗ್ತಾನೆ. ಸರಿಸುಮಾರು ಅವನು ಬಾಲ್ಯದಿಂದ ಒಂದು ಯೌವನಾವಸ್ಥೆವರೆಗೂ ರಾಯರಲ್ಲಿ ಶಿಷ್ಯನಾಗಿ ಅವನ ವೃತ್ತಿಗಳನ್ನ ಮಾಡ್ತಾ ಇರ್ತಾನೆ. ಅದಾದಮೇಲೆ ಅವನಿಗೆ ಒಂದು ಮನಸ್ಸಲ್ಲಿ ಇಚ್ಛೆ ಬರುತ್ತೆ, ಅವನು ಮದುವೆ ಆಗಬೇಕು ಅಂತ. ಆಗ ರಾಯರಲ್ಲಿ ಹೋಗಿ ಕೇಳ್ಕೊತಾನೆ, ಗುರುಗಳೇ ನನಗೆ ಮದುವೆ ಆಗಬೇಕು, ಒಂದು ಏನು ಈ ಬಾಲ್ಯದ ಒಂದು ವಿದ್ಯಾಭ್ಯಾಸನೆಲ್ಲ ಮುಗಿಸಿ ನಾನು ನನ್ನ ವೈವಾಹಿಕ ಜೀವನಕ್ಕೆ ಕಾಲಿಡಬೇಕು ಅಂದ್ಕೊಂಡಿದ್ದೀನಿ. ಹಾಗಿದ್ಮೇಲೆ ನಿಮ್ಮ ಒಂದು ಆಶೀರ್ವಾದ ಮತ್ತು ನಿಮ್ಮ ಒಂದು ಅನುಗ್ರಹ ಬೇಕು, ನಿಮ್ಮ ಒಂದು ಸಮ್ಮತಿಯಿಂದ ನಾನು ಇಲ್ಲಿಂದ ಹೊರಡ್ತೀನಿ ಅಂತ ಹೇಳ್ತಾನೆ. ಆಗ ರಾಘವೇಂದ್ರ ಸ್ವಾಮಿಗಳು ಸರಿ ಆಯಿತು ಹೋಗಿ ಬಾ, ನಿಮಗೆ ಒಳ್ಳೆಯದಾಗಲಿ ಅನ್ನೋ ಥರ ಆಶೀರ್ವಾದ ಸಹ ಮಾಡ್ತಾರೆ. ಆದರೆ ರಾಯರಲ್ಲಿ ಒಂದು ಹೋಗಲಿಕ್ಕೆ ಒಂದು ಒಪ್ಪಿಗೆಯನ್ನು ತಗೊಂಡಾದಂತಹ ಅವರ ಶಿಷ್ಯ ರಾಯರೊಂದಿಗೆ ಏನಾದರೂ ನೀವು ಕೊಡಿ ಅಂತ ಕೇಳ್ತಾರೆ. ಅಲ್ಲಯ್ಯ, ನನ್ನ ಹತ್ರ ಏನಿದೆ ನಿನಗೆ ಕೊಡಲಿಕ್ಕೆ, ಏನೂ ಇಲ್ಲ ಅಂದಾಗ ಒಂದು ಇಡೀ ಮಣ್ಣಾದರೂ ಕೊಡಿ ಅಂತ ಹೇಳ್ತಾರಂತೆ. ಆಗ ರಾಯರು ಹಸನ್ಮುಖರಾಗಿ ಅವ್ರ ಕೈಯಿಂದ ಒಂದು ಇಡೀ ಮಣ್ಣನ್ನು ಅವನ ಜೋಳಿಗೆಗೆ ಹಾಕ್ತಾರಂತೆ. ಹಾಗೆ ರಾಘವೇಂದ್ರ ಸ್ವಾಮಿಗಳಲ್ಲಿ ಅವನು ಆ ಒಂದು ಮೃತಿಕಾ ಪ್ರಸಾದ ತಗೊಂಡು ಹೀಗೆ ಊರಿಂದ ಊರಿಗೆ ಹೋಗಬೇಕಾದ್ರೆ ಮಧ್ಯರಾತ್ರಿ ರಾತ್ರಿ ಆಗೋಯಿತು. ಆಗ ಹೊರಗಡೆ ಇರೋ ಒಂದು ಜಗಲಿ ಕಟ್ಟೆ ಮೇಲೆ ಅವನು ನಿದ್ರೆಗೆ ಜಾರ್ತಾನಂತೆ. ಬೇರೆ ಒಬ್ಬರು ಮನೆಯಲ್ಲಿ, ಮನೆ ಮುಂದೆ ಇರುವಂಥ ಆಗ ಒಂದು ಜಗಲಿ ಕಟ್ಟೆಗಳಂತ ಇರ್ತಾಯಿತ್ತು. ಈಗೆಲ್ಲ ನೋಡಲಿಕ್ಕೆ ಸಿಗಾಗಲ್ಲ ಬಿಡಿ. ಆಗ ಕಾಲದಲ್ಲಿ ಕುತ್ಕೊಂಡು ವಿಶ್ರಮಿಸೋಕ್ಕೆ ಅಂತ ಅಂದ್ಬಿಟ್ಟು ಒಂದು ಪ್ರತ್ಯೇಕವಾಗಿ ಒಂದಂಥ ಜಾಗಗಳನ್ನ ಮಾಡ್ತಾಯಿದ್ರು ಆಗಿನ ಕಾಲದಲ್ಲಿ. ಸೊ ಹಾಗಾಗಿ ಅವನು ಅಲ್ಲಿ ವಿಶ್ರಮಿಸ್ತಾ ಇದ್ದಾಗ ಒಬ್ಬ ರಾಕ್ಷಸ ಬಂದಂತೆ. ಅವನಿಗೆ ಕನಸೋ ಏನೋ ಗೊತ್ತಿಲ್ಲ. ಆಗ ರಾಘವೇಂದ್ರ ಸ್ವಾಮಿಗಳ ಶಿಷ್ಯನು ಎಚ್ಚರಗೊಂಡು, ಇದೇನಿದು, ನೀನೇನಕ್ಕೆ ಈ ಮನೆಯವ್ರನ್ನ ಬಂದು, ಇಲ್ಲ ಈ ಮನೆಯವರಲ್ಲಿ ಒಬ್ಬರು ಗರ್ಭಿಣಿಯಾಗಿದ್ದಾರೆ, ಅವರ ಮಗುವನ್ನು ನಾನು ತಗೊಂಡು ಹೋಗ್ತೀನಿ ಅಂತ ಹೇಳ್ದಂತೆ. ಏನಿದು ಇಂಥ ಒಂದು ಆಘಾತಕಾರಿ ವಿಷಯನ ಕೇಳಿ ಅವನಿಗೆ ಏನು ಮಾಡಲಿಕ್ಕೆ ತೋಚದೇ ಇದ್ದಾಗ ರಾಘವೇಂದ್ರ ಸ್ವಾಮಿಗಳು ಹೇಳಿದ್ರಂತೆ, ನಿನ್ನ ಕಷ್ಟ ಕಾಲದಲ್ಲಿ ಇದು ನಿನಗೆ ಉಪಯೋಗಕ್ಕೆ ಬರುತ್ತೆ ಅಂತ. ಆಗ ಅವನ ಜೋಳಿಗೆಯಲ್ಲಿ ಇದ್ದಿದ್ದ ಒಂದು ಇಡೀ ಮಣ್ಣನ್ನು ಆ ಒಂದು ಪಿಶಾಚಿಯ ಮೇಲೆ ಹಾಕಿದ್ನಂತೆ. ಆಗ ಅಲ್ಲೇ ಆ ಪಿಶಾಚಿ ಸುಟ್ಟು ಭಸ್ಮ ಆಯ್ತಂತೆ. ಆಗ ಅವರು ಬೆಳಗಿನ ಜಾವ ಆದಮೇಲೆ ಆ ಮನೆಯವರು ಬಾಗಿಲು ತೆಗೆದು ಬಂದು ನೋಡಿದಾಗ ಪಿಶಾಚಿ ಅಲ್ಲಿ ಸುಟ್ಟು ಬಿದ್ದಿದ್ನಂತೆ. ಆಗ ಆಶ್ಚರ್ಯಗೊಂಡು, ಇಂಥ ಒಂದು ನಮಗೆ ಒಳ್ಳೆಯದನ್ನ ಮಾಡಿದ್ಯಾ, ಯಾರು ನಿನ್ನ ಗುರುಗಳು, ಎಲ್ಲಿಂದ ಬಂದಿದ್ಯಾ ಅಂತ ಕೇಳಿದಾಗ, ಈ ರೀತಿ ರಾಘವೇಂದ್ರ ಸ್ವಾಮಿಗಳು ಕೊಟ್ಟಂಥ ಒಂದು ಮೃತ್ತಿಕೆಯನ್ನು ಆ ಪಿಶಾಚಿ ಮೇಲೆ ಹಾಕಿದ್ದೇನಮ್ಮ, ಹಾಗೆ ರಾಕ್ಷಸ ಸಂಹಾರ ಆಗಿದ್ದಾನೆ ಅಂತ ಹೇಳ್ತಾರಂತೆ. ಇದರಿಂದ ಅವರು ಖುಷಿಯಾಗಿ ಅವರಲ್ಲಿರುವಂಥ ಒಂದಷ್ಟು ಒಂದು ಬೆಲೆ ಬಾಳುವಂಥ ವಸ್ತುಗಳನ್ನ ಶ್ರೀ ರಾಘವೇಂದ್ರ ಸ್ವಾಮಿ ಶಿಷ್ಯರಿಗೆ ಕೊಡ್ತಾರಂತೆ ಸ್ನೇಹಿತರೆ. ಇದು ರಾಯರು ಪ್ರತಿಯೊಂದು ಒಬ್ಬರಿಗೂ ಏನು ಬೇಕು ಏನು ಬೇಡ ಅನ್ನೋದನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಅವರವರ ಒಂದು ಇಚ್ಛಾನುಸಾರವಾಗಿ ರಾಯರು ಎಲ್ರಿಗೂ ಅನುಗ್ರಹ ಮಾಡಿ ತೀರ್ತಾರೆ ಅನ್ನೋದಕ್ಕೆ ಇದು ಒಂದು ಸಣ್ಣ ಪುಟ್ಟದಾದಂತಹ ಕಥೆಯಾಗಿದೆ ಸ್ನೇಹಿತರೆ. ಹಾಗಿದ್ರೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ನಿಮ್ಮ ಪ್ರೀತಿಯನ್ನು ರಾಯರ ಆಶೀರ್ವಾದ ಕನ್ನಡ ಚಾನಲ್ಗೆ ನೀಡಿ, ಹಾಗೆ ಬೆಂಬಲಿಸಿ. ಮುಂದೆ ಇನ್ನೊಂದಷ್ಟು ಇಂಟ್ರೆಸ್ಟಿಂಗ್ ಆಗಿರುವಂತಹ ರಾಘವೇಂದ್ರ ಸ್ವಾಮಿಗಳ ಪವಾಡದ ಕಥೆಗಳೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೇನೆ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಡಿಸ್ಲೈಕ್ ಸಹ ಮಾಡ್ಬೋದು. ರಾಯರ ಕುಟುಂಬದವರಿಗೆ ನಮ್ಮ ಪ್ರೀತಿಯಿಂದ ಈ ಒಂದು ಕಥೆಯನ್ನು ಕೇಳಿದಂಥ ಎಲ್ರಿಗೂ ರಾಯರು ಸದ್ಗತಿ ಉಂಟು ಮಾಡಲಿ ಅಂತ ಹೇಳ್ತಾ ನಾನು ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾದಿ ಭವಂತು.